ಅಂತ ಹೇಳ್ತಾರಿ ಅವ್ರ ತವ್ರ ಮನೆ ಹೊಂಬಳಿ ಸರ್ ನಮ್ ಗದಗ ಒಂದ್ ಹದಿನೈದ್ ಕಿಲೋಮೀಟರ್ ಐತಿ ಸರ ಮತ್ತ ನಮ್ ತಾಯಿ ಸ್ವಲ್ಪ ಅಟೆನ್ಷನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದ ಮಾಡ್ಲಿ ಅನ್ಕೊಂಡು ಆ ರೀತಿ ಮಾಡ್ತಿರ್ತಾರ ಸರ್ ವರ್ಕ್ ಫ್ರಮ್ ಹೋಮ್ ಐತಿ ಸರ್ ರೂಮಲ್ಲೇ ಇರ್ತಿದ್ದೆ ನಾನು ವರ್ಕ್ ಫ್ರಮ್ ಹೋಮ್ ಐತಿ ಸರ್ ನಂದ ರೂಮಲ್ಲೇ ಇರ್ತಿದ್ದೆ ಆದ್ರೂ ಜಕ್ ಕಾಡ್ಸಿ ಸರ್ ನಾ ಮತ್ತ್ ತಂದೆ ತಾಯಿ ಮಾತಾಡಬೇಕಂದ್ರೂ ಸರ ಇವ್ರಿಗ್ ಪರ್ಮಿಷನ್ ತಗೋಬೇಕಂತ್ರಿ ನಾ ಎಷ್ಟ್ ಘಂಟೆ ಹೊರಗ್ ಹೋಕಿನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ಟ ಸರ ಅದನ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರ ಸ್ವಲ್ಪ ಹೆಣ್ಮಕ್ಳು ಒಂದ್ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜೆಸಿವ್ನೆಸ್ ಓವರ್ ಪೊಜೆಸಿವ್ನೆಸ್ ಒಂದು ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ತಿ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡು ನಂಬೋದೇ ಇಲ್ಲ ನಾವು ಅಲ್ಲಿ ಅಂತಾವಕ್ಕೆಲ್ಲಾ ಒಂದ್ ಅಂತ ಅದೆಲ್ಲಾ ಹಂಗೆಲ್ಲಾ ಮಾಡೋದು ಇಲ್ಲ ಸರ್ ಸುಂದ ಒಂದ ಒಂದೂವರೆ ವರ್ಷ ಸರ್ ನಾನ ಎಲ್ಲಾ ಹೇಳಿನಿ ಎಲ್ಲಾ ಟೈಪ್ ಹೇಳಿನಿ ಹೇಳಿದ್ರ ಆಗಲ್ಲ ಅದು ಹೇಳಿದ್ರ ಆಗಲ್ಲಾ ಆಗಲ್ಲ ಅದು ಅದಕ್ಕೆ ಥೆರಪಿಸ್ಟ ಥೆರಪಿಸ್ಟ್ ಇರ್ತಾರೆ ಸರ ಕೌನ್ಸಿಲಿಂಗ್ ಆಗೇತಿ ಬಿಟ್ಟ ಹೋಗಿಂದ ಜಕ್ ಒಂದ್ ಹತ್ ಹನ್ನೆರಡ್ ಕಡೆ ಆಗೇತಿ ಸರ್ ಕೌನ್ಸಿಲಿಂಗ್ ಎಲ್ಲ ಎಲ್ಲರೂ ಮಾಡ್ಯಾರ ಯಾರು ಎಲ್ಲಾರು ಅಂದ್ರ ನಿಮ್ಮ ಸುಭಾಷ್ ರೋಡ್ ನ್ಯಾಗ ಇರೋರ್ ವಷ್ಟ್ರುನ ಅದ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರ ಅದ ಮಹಿಳಾ ಆಯೋಗ ಆಯೋಗ ಅವ್ರು ಮಾಡ್ಯಾರ ಮಹಿಳಾ ಆಯೋಗ ಇರ್ತೇತಿ ಸರ ಅದ ಮಹಿಳಾ ಆಯೋಗದಲ್ ಹೆಂಗ್ ಬರಲ್ಲ ಅದಲ್ಲಾ ಅದು ಹಂಗಲ್ಲ ಮಹಿಳಾ ಆಯೋಗ ಅದನ್ನೆಲ್ಲ ಮಾಡಕ್ ಬರಲ್ಲ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರೆ ಮಕ್ಕಳಿಲ್ಲ ಅದಕ್ಕೆ ನಮ್ ತಾಯಿಯವ್ರಿಗೂ ಎರಡ್ ಸತಿ ಬಿದ್ದಿರ್ತಾರೆ ಇವ್ರು ನೀರ್ ಗೀರ್ ಹಾಕಿ ಎಣ್ಣೆ ಎಲ್ಲ ಹಾಕಿದ್ರಿ ಟೇಲ್ ಬೋನ್ ಕ್ರ್ಯಾಕ್ ಆಯ್ತಾರೆ ಇನ್ನೋರ್ಗೂ ಕುಂದ್ರಕ್ ಬರಲ್ ಚಂದಿ ಮತ್ತೆ ನನ್ ಮುಂದನ ನಮ್ ತಂದಿ ತಾಯಿ ಹೊಡ್ಯಾಕ್ ಬಂದ್ರಿ ಸರ್ ಗುಮ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದು ಬಂಗಾರಕ್ ಅಂತ ಹೇಳಿ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಬಂದ್ ಎರಡ್ ದಿನ ಮನಿ ಮುಂದ್ ಕುಂತಿದ್ರಿ ಸರ್. ಮಮ್ಮಿ ಒಬ್ಬರ ಇದ್ರಿ ಮತ್ ಬಂಗಾರ ಹರತಾಳ ಹೋಗಿ ಸರಿ ಸರ್ ಯಾರು ಕರ್ಕೊಂಡೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗೆ ಹಾಕಿಂದ ನಮ್ಮ ಊರನ್ನ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವ್ರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಜನರ ಕರ್ಕೊಂಡು ಹೋದ್ರಿ ಯಾರು ಇಲ್ಲ ಸರ್ ಊರಲ್ಲಿರುವಂತ ಹಿರಿಯರ್ ನಾಲ್ಕು ಜನ ಅಷ್ಟೇ ಬಂದಿದ್ರು ಸರ್ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್

ವೀರ್ ಮರೇ ಆಕೊಂಡಿಗಳೆಲ್ಲ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಮಾಡೋಕೆ ಕುಂದ್ಕೊಂಡು ಭಯ ಇದ್ರೆ ಗಂಡ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಹೆಂಗೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಹೋಗಿದ್ದ ಗಂಡ ಬೇಕಾ ಯಾವ್ದಾದ್ರು ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಅಂತಿದ್ದಾರೆ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಅಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂತವರತಿಗೆ ಹೋಗಿ ಅಥವಾ ಒಂದೆಲ್ಲ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡ್ದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಅಹ್ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಅಹ್ ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದೆ ನಮ್ಮ ನಾಗರಿಕತೆ ಹಾಳಾಗೋಗ್ತದೆ ಯಾವ ಫ್ಯಾಮಿಲಿ ಉಳಿತವ್ ಅಲ್ವಾ ಮತ್ತಷ್ಟೆಲ್ಲ ಕಲ್ತಿಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೆ ಎಮ್ ಆ ಮತ್ತೆ ನಲ್ಲಿ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಆ ರೀತಿ ಜೀವನ ಮಾಡ್ಬೇಕು ಬರೇ ಕೇಸ್ ನಲ್ಲಿ ಹೋಗಿ ಐದ್ ವರ್ಷ ನಡೀತದೆ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದ್ ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದ್ ಮ್ಯಾರೇಜ್ ಮಾಡ್ಕೊಂಡ್ರೆ ನಿಂಗೇನ್ ಬಹಳ ಅಂತೊಳೆ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಗ್ತಾಳೆ ಅಂತ ಯಾಕೆ ಗೊತ್ತೀಯಾ ತಲೆಯಲ್ಲಿ ಈಗ ಇನ್ನೂ ಸಮಸ್ಯೆ ಅದು ಅಂದ್ರೆ ಈ ತಂದಿ ತಾಯಿ ನಾ ಒಬ್ನಾರ ಮಗ sir ತಂದಿ ತಾಯಿ ನಾ ನೋಡ್ಕೊಬೇಕ್ ಇವ್ರ ಅಂತ್ರು ನೋಡಿದೆರಿ ಯಾರು ನೋಡ್ಕೊಳಲ್ಲ ನಂಗ್ ಒಬ್ನ ಇರೋದ ಚೊಲೋ ಅನ್ಸಿಬಿಟ್ಟೆತಿ sir ಜಗ್ಗ್ ಕಳ್ಸಿ ಬಿಟ್ಟಾರಿ ಇರ್ಲಿ ಈಗ ಹಂಗ ಅದು ಅಂಗಡಿಯಿಂದ ಡೈವರ್ಸ್ ಅಂದ್ರ ಅಂಗಡಿಯಿಂದ soap ತಂದಂಗ ಅಲ್ಲ ಅದು ಹೊಕ್ಕೊಂಡು ಯಾವ್ದೋ ಒಂದು sweet ಕಾರದ್ ಪಾತ್ರೆ ಅಂತದಲ್ಲ ಅದು ಸ್ವಲ್ಪ ಹೊಂದ್ಕೊಂಡ್ ಹೋಗ್ಬೇಕ ಅಲ್ವಾ ಒಂದ್ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ marriage ನಲ್ಲಿ ಒಂದ್ ಆಹ್ wear and ಇರ್ತದೆ ಒಂದ್ ಸ್ವಲ್ಪ ಅಲ್ಲಲ್ಲಿ. ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಇನ್ ತೇಲಿ ಕೂತ್ಕೊಂಡಂ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಅದಕ್ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದ್ದಾರೆ ಇಲ್ಲೆಲ್ಲ ಅಂಥ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಆ ರೀತಿ ಜೀವನ ಮಾಡ್ಬೇಕು ಕಾನೂನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನ ಪರ ಅಂತ ಇಂಥವಿದ್ರು ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ ಇಂತ ಹೋಗಿ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಕೋರ್ಟ್ ಅಲ್ಲ ಅದ್ನೆಲ್ಲೂ ಬೇರೆ ಕಡೆನೇ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ಇದು ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ ಇವ್ರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗ ಆ ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಟ್ರಿ ಇದನ್ನ ಮಾಡಿ ಹಂಗೆಲ್ಲಾ ಮಾಡಾಕ್ ಬರ್ತದ ಇಲ್ಲ ಸರ ಹಂಗೆಲ್ಲಾ ಹಂಗಲ್ ಸರ ನಾ ಎಲ್ಲಾ ಯೋಚನೆ ಮಾಡಿ ನಾವು ಯೋಚನೆ ಮಾಡಿ ಹೇಳ್ತಾ ಇದ್ದೀವಿ ನಾವು ಎಲ್ಲಾ ವಿಚಾರ ಮಾಡಿ ಹೇಳ್ತಾ ಇದ್ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದೇವಿ ಅವ್ರ ಅಲ್ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ ರೆಡಿ ಒಮ್ಮೆ ಒಳಗ್ ಬಂದ್ರೆ ಸಾಕ ನಿಮ್ ನೋಡ್ಕೊತಿನಿ ಅಂತ ಮೂರು ವರ್ಷದಲ್ಲಿ ಏನ ಆಗಿಲ್ಲಾ ಅಲ್ ಸರ ನಾವಿ ಗೇಟ್ ಕಿಲಿಯಾ ಮಾಡಿರ್ತೀವಿ ಸರ್ ನಾವ್ ಇವ್ರ ಸಲಾಗಿ ಸಲುವಾಗಿ ನಾವ್ ಎರಡ ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿ ಮತ್ ಎಂಟ್ ಹೊರಗ್ ಹೋದಾಗ ಬಂದಾಗ ನೀನ್ ಪಗಲ ಹಾಕೊಂಡ್ ಕುತ್ಕೊಂಡ್ರೆ ಮಾಡಕ್ ಬರಲ್ಲ ಮತ್ತೆಲ್ಲ ಇದನ್ನ ಇಟ್ಕೊಂಡು ಮತ್ತೆ ಐದ್ ವರ್ಷ ಎಂಟು ವರ್ಷ ಅದರಲ್ಲಿ ಅದ್ರಲ್ಲಿ ಏನಿಲ್ಲ ಇದ್ರೇಸ್ನ ಕೇಸ್ನಲ್ಲಿ ಮತ್ತೆ ಈಗ ಹೇಳ್ತೇವೆ ನೀವ್ ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳ್ಳಲ್ಲ ಏನು ಭೀಷ್ಮ ಪ್ರತಿಜ್ಞೆನ ಮಾಡಿಬಿಟಿಯಾ ನೀನು ಏನಂದ್ರು ಕರ್ಕೊಳಲ್ಲ ಅಂತ ಮೊದ್ಲಿಗೆ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲ ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದಾಗ್ಲಿಲ್ಲ ಅಂದ್ರೆ ಮತ್ತದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡ ಹತ್ತಿ ಕಳ್ಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಹೋಗ್ಕೊಂಡು ಸ್ವಲ್ಪ ಅಂತ ಅವು ಮೂರ್ ಕಳಿಸಿದ್ವಿ ಮೂರೂ ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ ಮೊನ್ನೆ ಇಲ್ಲಿ ಫ್ಯಾಮಿಲಿ ಕೋರ್ಟ್ನಲ್ಲೂ ನಲ್ಲಿ ಒಂದು ಒಂಬತ್ತು ಇದನ್ನ ಕೂಡಿಸ್ ಕಳ್ಸಿದ್ದಾರೆ ಕೂಡಿಸ್ ಕಳ್ಸಿದ್ದಾರೆ ಕಳ್ಸಿದ್ದಾರೆ ಅವಾಗ ಏನೋ ಒಂದ್ಸರಿ ಸಿಟ್ಟು ಬರ್ತದೆ ಸ್ವಲ್ಪ ಅದನ್ನೇ ಇಟ್ಕೊಂಡು ಕೊಡೋದಿರಲ್ಲ ಇನ್ನು ನಮಗೂ ಸಿಟ್ಟು ಬರ್ತದೆ ನಾವು ಅವ್ರಿಗೆ ಬೈತೆ ಅವ್ರು ನಮಗೆ ಬೈತಾರೆ ಅದನ್ನ ಇಟ್ಕೋತೇವ ಮತ್ ನಾವು ಮುಂಜಾನೆ ಮತ್ ನಕ್ಕ ನಕ್ಕೊತೇನೆ ಮಾತಾಡ್ತೇವೆ ಅಲ್ವಾ ಹಿಂಗೆ ಇರ್ಬೇಕು ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರಿದ್ದಾರೆ ಇಲ್ಲಿ ನಮ್ಮಲ್ಲಿ ಯಾವ್ದಾದ್ರು ಸ್ವಲ್ಪ ಸೆಕ್ಯಟ್ರಿ ಪರಿಚಯ ಇರಬೇಕು ಹತ್ತಿರದಲ್ಲಿ ಇದ್ರೆ ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಅಲ್ಲಿಗೆ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾರ ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ಬರಿಗೂ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದಾರಾ ಇಬ್ಬರಿಗೂ ನಿಮಿಬ್ರಿಗೂ ಒಪ್ಪಿಗೆ ಆಗುವಂಥವ್ರು ಯಾವ್ದಾರ ಹೆಸರು ಬರ್ಕೊಡಿ ಯಾರಿದ್ದಾರೆ ಒಳ್ಳೆಯವ್ರು ನಿಮ್ ಪರ್ವಾಗಿ ಹೇಳವ್ರು ಅಲ್ಲಾ ನಿಜ ಹೇಳುವಂಥವ್ರು ಅದರಮ್ಮ ಯಾವ ಮಠದವ್ರು ನೀವು ಯಾವ ಸ್ವಲ್ಪ ದೇವರು ದಿನಗಳು ಎಲ್ಲ ಇದಾವ ಅಥವಾ ಬೇರೆ ಕಾನೂನು ಇಂಥವು ಇದಾವ ಅದ ಆ ಅಲ್ಲೇ ಅದಾರ ಯಾ ತೋಂಟದಾರ ಮಠ ಐತಿ ತೋಂಟದಾರ ಮಠದ ಅವ್ರಿಗೆ ತೋಂಟದಾರ ನಿಮ್ಗ ಲೈಕಿದ್ಯಾ ತೋಂಟದಾರ ಮಠ ನಿಮ್ಗ್ ನಂಬಕಿಲ್ಲ ಮತ್ತೆ ಯಾವ ಮಠ ನಂಬಕಿದೆ ಕೊಪ್ಪಳ ಸಿದ್ ಗಂಗಾ ಮಠ ಇದೆ ಸರ್ ಕೊಪ್ಪಳದ ಸಿದ್ಧಗಂಗಾ ಮಠ ಇದ್ದಾರೆ ಅವರು ಅವ್ರನ್ನೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವ್ರಿಗೆ ಹೋಗಿ ಕೂತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮ ಇಬ್ಗು ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವ್ ಏನಾದ್ರು ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಆ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಗ್ತದೆ ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲ ಸಿದ್ದೇಶ್ವರ ಸ್ವಾಮೀಜಿ ತೀಗು ಚೆನ್ನಾಗಿ ಹ ಯಾವತ್ ಹೋಗ್ತೀರಿ ಇಬ್ರು ಹೋಗಿ ಯಾವತ್ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವ್ರು ಮಹಾನ್ ಇದ್ದಾರೆ ನಾನು ಭಾಷಣ ನಾನು ಮೋಸ್ಟ್ಲಿ ನೀವು ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ಬರದು ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ನಾಲೆಜಬಲ್ ಇದ್ದಾರೆ ಅವ್ರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳದಂಗ ನಾವು ಮಾಡ್ತೇವಿ ಹೋಗ್ತೀರಿ ಇಬ್ರು ಒಂದೇ ಬಸ್ ನಲ್ಲಿ ಹೋಗ್ಬೇಕು ಹೌದ ಒಂದೇ ಬಸ್ ನಲ್ಲಿ ಹೋಗ್ಬೇಕು ನೀ ಟಿಕೆಟ್ ತೆಗೆಸಿ ಕೊಡು ಟಿಕೆಟ್ ತೆಗೆಸ್ಕೊಡು ಉಪಯೋಗ ಆಯ್ತು The appellant husband and the respondent wife are personally present before the court. First off, we have interacted with each of them, them, and with their counsel as well. As well. First off. Both are highly educated, and our interaction has convinced us that they come from good cultural background. First off. They also realize. That in any marriage, there will be ups and downs. There are ups and downs. downs. First, <clears throat> when uh, uh, they, ha they, they happily agree <coughs> with the suggestion of this court that they should see some tall person. स्वाजर मट मठसर मठ संस्थान to have his blessings and guidance in the matter first of all. yes ah. this is a very uh, happy development happening in the court hall court hall first of all. in the above circumstances we pray his holiness so and so to interact with the activity with the, with the couple with the couple and uh, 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 advise them in his wisdom in his wisdom as to what should what should happen to their uh, <coughs> marriage their, mar their uh, marital uh, uh, issue Okay? Right. Uh, uh, oh, <coughs> <दिखेए गड़ें> <coughs> जो <आज़े लिखें> <coughs> <coughs> डिसंगा ಆಲ್ ರೈಟ್ ಯಾವತ್ ಹೋಗ್ತೀರಿ ಸಂಡೇ ಈ ವಾರ ಸಂಡೇ ಒಂದು ಬೇಕಲ್ಲ ಒಂದು ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ ಆಯ್ತಾನಮ್ಮ ಸಂಡೇ ಹೋಗ್ತೀಯಾ ಆನ್ ಟ್ವೆಂಟಿ ಸೆಕೆಂಡ್ ಸೊ ಐ ಮಿಸ್ ಆಫ್ಟರ್ ಅಸರ್ಟನಿಂಗ್ ದಿ ಅವೈಲೆಬಿಲಿಟಿ ಅಂಡ್ ಕನ್ವೀನಿಯನ್ಸ್ ಆಫ್ ಹೀಸ್ ಓಲಿನೆಸ್ ರಿಜಿಸ್ಟ್ರಿ ಟು ಸೆಂಡ್ ಎ ಕಾಪಿ ಆಫ್ ದಿಸ್ ಆರ್ಡರ್ ಟು ದಿ ಸಂಸ್ಥಾನ್ ಮಟ್ ಅದಂತದ ಒಂದು By speed post immediately, immediately, or by e and by email, email as well. Okay. Alright. a carbon copy of this order be handed to both the parties. Okay.